So hello aspirants, welcome to our channel. So ನಿಮಗೆಲ್ಲರಿಗೂ ಗೊತ್ತಿರುವಂತೆ ಮಾರ್ಚ್ 7ನೇ ತಾರೀಕರಂದು Karnataka budget ಘೋಷಣೆ ಆಗಿರುತ್ತೆ. ಓಕೆ, ಸೊ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಅಪ್ಕಮಿಂಗ್ ಯಾವೆಲ್ಲ ನೋಟಿಫಿಕೇಶನ್ ಆಗ್ತಾವಲ್ಲ, ಸೊ ಅದಕ್ಕೆ Karnataka budget ಭಾಳಷ್ಟು ಯೂಸ್ಫುಲ್ ಆದಂಥ ಒಂದು topic. Okay, so one or the two questions fix ಆಗಿ ಕೇಳುವಂಥ ಚಾನ್ಸ್ ಇರುತ್ತೆ. ಓಕೆ, ಸೊ ನನ್ನ ಈ ವಿಡಿಯೋದಲ್ಲಿ ಒಂದಷ್ಟು important MCQ ಕ್ವಶನ್ಗಳನ್ನ ನಾನು ಈ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತಿರ್ತೀನಿ. ಸೊ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. Okay, so coming to first question, the total outlay of Karnataka budget is. So ನಮ್ಮ ಕರ್ನಾಟಕ ಬಜೆಟ್ದ ಒಟ್ಟು ಗಾತ್ರ ಎಷ್ಟು ಅಂಥೇಳಿ ಕ್ವಶನ್ ಅದ. ಸೊ ಇದರ ಆನ್ಸರ್ ಏನಾಗತ್ತಂದರೆ, ಸೊ ಇಲ್ಲಿ ನಾವು ನೋಡ್ಬೋದು ಆಪ್ಷನ್ಸಲ್ಲಿ 4,09,000 ಅಂತೂ ಎಲ್ಲ ಆಪ್ಷನಲ್ಲೂ ಸೇಮ್ ಐತಿ. ಬಟ್ ಇನ್ನು ಉಳ್ಕಿದಂಥ ನಂಬರ್ಸ್ ಅಲ್ಲೇ ಇದ್ರ ಕನ್ಫ್ಯೂಷನ್ ಆಗೋದು ಭಾಳಷ್ಟು ಸಹಜ. ಸೊ ಇದ್ರ ರೈಟ್ ಆನ್ಸರ್ ಬಂದು first one, 4,09,549 crore rupees is the total outlay of a Karnataka budget. Karnataka ಬಜೆಟ್ದು ಒಟ್ಟು ಗಾತ್ರ 4,09,549 crore rupees. So coming to next question, agriculture research station will be established in dash districts. So ಯಾವ ಡಿಸ್ಟಿಕ್ಕಲ್ಲಿ ಹೊಸದಾಗಿ ಅಗ್ರಿಕಲ್ಚರ್ ರಿಸರ್ಚ್ ಸ್ಟೇಷನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ ಅಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ನೋಡ್ಬೋದು. First option Dharwad, Gadag, Vijaypur, Belagavi. So the right answer is Vijaypur is the right answer. ವಿಜಯಪುರದಲ್ಲಿ ಹೊಸದಾಗಿ ಅಗ್ರಿಕಲ್ಚರ್ ರಿಸರ್ಚ್ ಸ್ಟೇಷನ್ನ ಸ್ಟಾರ್ಟ್ ಮಾಡ್ತಾರೆ. So coming to next question, silk cocoon market will be established in. So silk cocoon ಮಾರ್ಕೆಟನ್ನು ಎಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾರೆ ಅಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡ್ಬೋದು, ಬೆಂಗಳೂರು, ಚಾಮರಾಜನಗರ, ಮೈಸೂರು, ಚಿಕ್ಕಮಗಳೂರು. ಸೊ ಇದರ ರೈಟ್ ಆನ್ಸರ್ ಬಂದು Mysuru is the right answer. Okay, so coming to next question, compensation for accidental death of cattle under Anugraha scheme for cow, buffalo, bullock is. So compensation amount ಆಗಿ ಎಷ್ಟನ್ನು ಕೊಡ್ತಾರೆ, ಎಷ್ಟು ದುಡ್ಡನ್ನು ಗೌರ್ಮೆಂಟ್ ಕೊಡ್ತಾರೆ ಅಂತೇಳಿ ಈ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡ್ಬೋದು, 15,000 rupees, 7,500 rupees, 5,000 rupees, 20,000 rupees. Okay, so the right answer is 15,000 rupees. So ಏನಪ್ಪ ಇದು ಅಂದರೆ 15,000 ರುಪೀಸನ್ನು ಕೊಡ್ತಾರೆ. ಯಾವಾಗಂದರೆ accidental death of a cattle. So ಆಕಸ್ಮಿಕವಾಗಿ ಕೌ ಆಗಿರ್ಬೋದು, ಬಫೆಲೋ ಆಗಿರ್ಬೋದು, ಬುಲಕ್ ಆಗಿರ್ಬೋದು, ಆಕ್ಸಿಡೆಂಟಲ್ಲಿ ಅವು ತೀರ್ಕೊಂಡ್ರೆ ಸೊ ಗೌರ್ಮೆಂಟ್ದವರು ಅನುಗ್ರಹ ಸ್ಕೀಮ್ ಅಂಡ್ರಲ್ಲಿ 15,000 ರುಪೀಸನ್ನು ಕೊಡ್ತಾರೆ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ 7,500 ರುಪೀಸ್ ಅದ ಏನದ ಅಲ್ಲ, so it is for goat, sheep. Okay, ಕುರಿ ಮತ್ತು ಮೇಕೆಗಳಿಗೆ 7,500 ರುಪೀಸ್ನ ಕೊಡ್ತಾರೆ. ಮತ್ತು ನೆಕ್ಸ್ಟ್ 5,000 ರುಪೀಸ್ ಎದಕ್ಕಂದರೆ ಕುರಿ ಮರಿಗಳು ಏನಿರ್ತಾವೆ, ಸೊ ನಾವು ಲ್ಯಾಂಬ್ ಅಂತ ಏನು ಕರಿತೀವಿ ಇಂಗ್ಲೀಷ್ ಒಳಗೆ, ಸೊ ಅದಕ್ಕೆ ಕಾಂಪೆನ್ಸೇಷನ್ ಆಗಿ 5,000 ರುಪೀಸನ್ನು ಕೊಡ್ತಾರೆ. Okay, So coming to next question, agriculture loan targets for 2025 and 26 is. So ಗೌರ್ಮೆಂಟ್ದವರು agriculture ಲೋನದ್ದು ಎಷ್ಟು ಟಾರ್ಗೆಟ್ ಐತಪ್ಪ 2025 ಮತ್ತು 26 ಒಳಗಂತೆ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದರೆ 27,000 crores, 28,000 crores, 29,000 crores, next 20,000 crores. So ಇದರ ಒಂದು ರೈಟ್ ಆನ್ಸರ್ ಬಂದು 28,000 crores is the right answer. Okay, so ಈ 28,000 ಕ್ರೋರ್ಸ್ನ ಅರೌಂಡ್ 37 ಲ್ಯಾಕ್ ಫಾರ್ಮರ್ಸಿಗೆ ಅಗ್ರಿಕಲ್ಚರ್ ಲೋನ್ ಆಗಿ ಕೊಡಬೇಕಂತೇಳಿ ಒಂದು ಟಾರ್ಗೆಟನ್ನು ಸ್ಟೇಟ್ ಗೌರ್ಮೆಂಟ್ ಇಟ್ಕೊಂಡೈತಿ. ಓಕೆ, ಸೊ ಇದರಲ್ಲಿ ಕಡಿಮೆ ಇಂಟ್ರೆಸ್ಟಿಗೆ ಅಗ್ರಿಕಲ್ಚರಲ್ ಫಾರ್ಮರ್ಸ್ಗೆ ಈ ಅಮೌಂಟನ್ನು ಕೊಡ್ತಾರೆ. Okay, so coming to next question, 500 new Karnataka public school to be opened at ₹2,500 crores with aid from. So ಕರ್ನಾಟಕದಲ್ಲಿ 500 ಹೊಸದಾಗಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಓಪನ್ ಮಾಡ್ಬೇಕಂತ ಅದಾರ. ಸೊ ಅದಕ್ಕೆ ಯಾರು ಅಸಿಸ್ಟೆನ್ಸ್ ಮಾಡತ್ತಾರಪ್ಪ ಅಂತಂದ್ರೆ ಅಂಥೇಳಿ ಕ್ವಶನ್ ಅದ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ನಾವು ನೋಡೋದಾದರೆ Asian Development Bank, World Bank, IMF, SBI. So ಇದ್ರ ರೈಟ್ ಆನ್ಸರ್ ಬಂದು Asian Development Bank is the right answer. So ಇವರು ಅಸಿಸ್ಟ್ ಮಾಡತ್ತಾರೆ ಕರ್ನಾಟಕ ಗೌರ್ಮೆಂಟಿಗೆ. Okay, so coming to next question, regional endocrinology centres to be established in. So ಯಾವ ಒಂದು ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಜಿಲ್ಲೆಗಳಲ್ಲಿ, ಸೊ ಯಾವ ಒಂದು ಜಿಲ್ಲೆಯಲ್ಲಿ ಎಸ್ಟಾಬ್ಲಿಷ್ ಮಾಡ್ಬೇಕಂತ ಹೇಳಿ ಕ್ವಶನ್ ಅದ. ಸೊ ನಾವಿಲ್ಲಿ ಆಪ್ಷನ್ಸ್ಗಳನ್ನ ನೋಡೋದಾದರೆ Mysuru, Bengaluru, Kalaburagi, 1 and 3. Okay, so ಇದರ ಒಂದು ಕರೆಕ್ಟ್ ಆನ್ಸರ್ ಬಂದು ಏನಾಗತ್ತಂದರೆ Mysuru and Kalaburagi is the right answer. So option 4 is the right answer, 1 and 3. So ಈ ಎರಡು ಜಿಲ್ಲೆಯಲ್ಲಿ ರೀಜನಲ್ ಎಂಡೋಕ್ರಿನಾಲಜಿ ಸೆಂಟರ್ಸ್ನ ಎಸ್ಟಾಬ್ಲಿಷ್ ಮಾಡ್ಬೇಕಂತೇಳಿ ಈ ಬಜೆಟ್ನಲ್ಲಿ ಹೇಳಿದ್ದಾರೆ. ಓಕೆ, ಸೊ ಈ ಎಂಡೋಕ್ರಿನಾಲಜಿ ಅಂದರೆ it is the branch of a medicine which treats glands, organs. Okay, so ಇದು ಒಂದು ಮೆಡಿಕಲ್ಗೆ ರಿಲೇಟ್ ಆದಂಥ ಒಂದು question. So coming to next question, Buddhist study academy will be started in. So Buddhist study academy ಯಾವ ಒಂದು ಜಿಲ್ಲೆಯಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ ಕ್ವಶನ್ ಅದ. ಸೊ ನಾವಿಲ್ಲಿ ಆಪ್ಷನ್ಸ್ಗಳನ್ನ ನೋಡೋದಾದ್ರೆ ಧಾರವಾಡ, ಮೈಸೂರು, ದಕ್ಷಿಣ ಕನ್ನಡ, ಬ್ಯಾಂಗ್ಳೂರು. ಸೊ ಇದರ ಒಂದು ಕರೆಕ್ಟ್ ಆನ್ಸರ್ ಏನಾಗತ್ತಪ್ಪ ಅಂದ್ರೆ, okay, so Bangalore is the right answer. So ಧಾರವಾಡನ ವಿದ್ಯಾಕಾಶಿ ಅಂತ ಕೂಡ ಕರೀತಾರೆ. ಸೊ ನೀವು ಆ ಊಹೆ ಮೇಲೆ ಸೊ ಇಂಥ ಸ್ಟಡಿ ಅಕಾಡೆಮಿ ಎಲ್ಲ ಧಾರವಾಡ ಒಳಗೆ ಇರ್ತಾವಂಥೇಳಿ ಸೊ ರಾಂಗ್ ಆಪ್ಷನ್ಸ್ನ ಹಾಕಕ್ಕೆ ಹೋಗ್ಬಿಡ್ರಿ. ನೀಟಾಗಿ ಸ್ಟಡಿ ಮಾಡಿ ಆಪ್ಷನ್ಸ್ಗಳನ್ನ ಟಿಕ್ ಮಾಡಿರಿ. Okay, So coming to next question, under Anna Suvidha Yojana, senior citizens above dash age are eligible. Okay, so Anna Suvidha ಯೋಜನೆ ಅಡಿಯಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಎಷ್ಟು ಏಜ್ ದಾಟಿದರೆ ಅವ್ರಿಗೆ ಈ ಯೋಜನೆ ಎಲಿಜಿಬಲ್ ಅಂತ ಹೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದರೆ 70 years, 75 years, 80 years, 74 years. So ಇದ್ರ ಒಂದು ರೈಟ್ ಆನ್ಸರ್ ಬಂದು 75 years is the right answer. So ಇದೇ ಕ್ವಶನ್ನ 2024 ಒಳಗಡೆ ಕೇಳಿದರೆ ಈ ಆಪ್ಷನ್ ರಾಂಗ್ ಆಕಿತ್ತು, because it was 80 years. So 80 years ಮೇಲ್ಪಟ್ಟವರು ಅನ್ನ ಸುವಿಧಾ ಯೋಜನೆ ಅಡಿಯಲ್ಲಿ ಬರ್ತಿದ್ರು. ಆದರೆ ಈಗ 75 ಇಯರ್ಸ್ಗೆ ಅದನ್ನು ರೆಡ್ಯೂಸ್ ಮಾಡಿದ್ದಾರೆ. So please do note it down. So coming to next question, residential school 6 to 12th standard for dash workers children will be constructed in all the district of Karnataka. So ಇಲ್ಲಿ ನಾವು ನೋಟ್ ಮಾಡ್ಕೋಬೇಕು. So all the district of Karnataka ಒಳಗೆ ರೆಸಿಡೆನ್ಷಿಯಲ್ ಸ್ಕೂಲ್ಸು ಸ್ಟಾರ್ಟ್ ಆಗೋದದ. ಸೊ ಫಾರ್ ಯಾವ ವರ್ಕರ್ಸ್ ಚಿಲ್ಡ್ರನ್ಗೆ ಅಂತ ಹೇಳಿ ಕ್ವಶನ್ ಅದ. ಸೊ ನಾವಿಲ್ಲಿ ಆಪ್ಷನ್ಸ್ಗಳನ್ನ ನೋಡೋದಾದ್ರೆ gig workers, construction workers, private company workers. Okay, so ಇದರ ಒಂದು ಕರೆಕ್ಟ್ ಆನ್ಸರ್ ಬಂದು ಏನಾಗತ್ತಪ್ಪ ಅಂದರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್. ಕನ್ಸ್ಟ್ರಕ್ಷನ್ ವರ್ಕರ್ಸ್ದು ಮಕ್ಕಳು ಏನಿರ್ತಾರಲ್ಲ ಅವ್ರಿಗೆ ರೆಸಿಡೆನ್ಷಿಯಲ್ ಸ್ಕೂಲ್ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಸ್ಟಾಬ್ಲಿಷ್ ಮಾಡ್ಬೇಕಂತೇಳಿ ಈಗ ಈ ಒಂದು ಕರ್ನಾಟಕ ಬಜೆಟಲ್ಲಿ ಘೋಷಣೆ ಆಗ್ಯದ. So coming to next question, German, Italian, Spanish and other foreign languages training is provided for. So German ಆಗಿರ್ಬೋದು, ಇಟಾಲಿಯನ್ ಆಗಿರ್ಬೋದು, ಸ್ಪ್ಯಾನಿಷ್ ಮತ್ತು ಅದರ್ ಫಾರಿನ್ ಲ್ಯಾಂಗ್ವೇಜಸ್ನ ಯಾರಿಗೆ ಟ್ರೈನಿಂಗನ್ನು ಕೊಡ್ಬೇಕಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ ನೋಡೋದಾದರೆ engineering students, doctors, nurses, IT employees. So ಇದರ ಒಂದು ರೈಟ್ ಆನ್ಸರ್ ಬಂದು ನರ್ಸಸ್. ನರ್ಸಿಂಗ್ ಕೋರ್ಸ್ನ ಯಾರು ಕಲಿತಿರ್ತಾರ ಅವ್ರಿಗೆ ಜರ್ಮನ್, ಇಟಾಲಿಯನ್, ಸ್ಪ್ಯಾನಿಷ್ ಲ್ಯಾಂಗ್ವೇಜನ್ನು ಕಲಿಸ್ಬೇಕಂತೇಳಿ ಈ ಬಜೆಟಲ್ಲಿ ಘೋಷಣೆ ಆಗತ್ತೆ. So coming to next question, E Swattu Abhiyan is to be started in. So ಈ ಸ್ವತ್ತು ಅನ್ನುವಂಥ ಒಂದು ಅಭಿಯಾನನ ಸೊ ಎಲ್ಲಿ ಸ್ಟಾರ್ಟ್ ಮಾಡ್ಬೇಕಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದ್ರೆ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಆಲ್ ಆಫ್ this. So ಇದರ ಒಂದು ಕರೆಕ್ಟ್ ಆನ್ಸರ್ ಬಂದು ಸೊ ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವತ್ತು ಅನ್ನುವಂಥ ಒಂದು ಅಭಿಯಾನನ ಸ್ಟಾರ್ಟ್ ಮಾಡ್ಬೇಕಂತೇಳಿ ಘೋಷಣೆ ಆಗುತ್ತೆ. So coming to next question, who is the chairman of Karnataka's Regional Imbalance Redressal Committee? Okay, so ಯಾರು ಕರ್ನಾಟಕ ರೀಜನಲ್ ಇಂಬ್ಯಾಲೆನ್ಸ್ ಕಮಿಟಿದು ಚೇರ್ಮನ್ ಅದಾರ ಅಂತೇಳಿ ಕ್ವಶನ್ ಅದ. ಸೊ ನಾವಿಲ್ಲಿ ಆಪ್ಷನ್ಸ್ಗಳನ್ನ ನೋಡೋದಾದರೆ doctor Nanjundappa, so next option M Govinda Rao.
So ಇದ್ರ ಕರೆಕ್ಟ್ ಆನ್ಸರ್ ಬಂದು M Govinda Rao is the chairman of Karnataka's Regional Imbalance Redressal Committee. So Doctor ನಂಜುಂಡಪ್ಪನು ಒಂದು ಟೈಮಲ್ಲಿ ಚೇರ್ಮನ್ ಇದ್ದರು. ಅದು ಯಾವಾಗಂದರೆ ಎಸ್ ಎಂ ಕೃಷ್ಣ ಅವರು CM ಆಗಿದ್ದಾಗ ಅವರು ಕೂಡ ಚೇರ್ಮನ್ ಆಗಿದ್ದವರೇ. Okay, so coming to next question, which of the following city municipal council will be upgraded as municipal corporation? So municipal council ಇದ್ದಿದ್ದು ಮುನ್ಸಿಪಲ್ ಕಾರ್ಪೊರೇಷನ್ ಯಾವ ಸಿಟಿ ಆಗತೈತೆ ಅಂತ ಹೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದ್ರೆ ರಾಯಚೂರು, ಬೀದರ್, ಹಾಸನ್. ಓಕೆ, ಸೊ ಇಲ್ಲಿ last option all of this ಅಂತೇಳಿ ಕೊಟ್ಟಿದ್ದೀನಿ. ಓಕೆ, ಸೊ ಇದ್ರ ಕರೆಕ್ಟ್ ಆನ್ಸರ್ ಬಂದು ಏನಾಗತ್ತಂದ್ರೆ all of this is the right answer. So Raichur, Bidar, Hassan. So ಇಲ್ಲಿ ಮುನ್ಸಿಪಲ್ ಕೌನ್ಸಿಲ್ ಇತ್ತು, ಆದರೆ ಇವಾಗ ಅಪ್ಗ್ರೇಡ್ ಆಗಿ ಅದು ಮುನ್ಸಿಪಲ್ ಕಾರ್ಪೊರೇಷನ್ ಆಗಿ ಆಗಾಕತ್ತೈತಿ. ಓಕೆ, ಸೊ ಇಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ನೀವು ನೆನಪಿಡಬೇಕು. ಧಾರವಾಡ ಸಿಟಿ ಕಾರ್ಪೊರೇಷನ್ ಏನಿತ್ತು ಅದು ಹೊಸದಾಗಿ ಕ್ರಿಯೇಟ್ ಆಗದ. ಸೊ ಮೊದಲಿಗೆ ಹುಬ್ಳಿ ಧಾರವಾಡ ಎರಡೂ ಸೇರಿತ್ತು, ಬಟ್ ಈಗ ಧಾರವಾಡ ಸಿಟಿ ಕಾರ್ಪೊರೇಷನ್ ಅಷ್ಟೇ ಹೊಸದು ಕ್ರಿಯೇಟ್ ಆಗದು. So coming to next question, Karnataka second Japanese industrial park is in dash district. Okay, so second Japanese industrial park so ಯಾವ ಜಿಲ್ಲೆಯಲ್ಲಿ ಸಿಚುವೇಟ್ ಆಗೈತೆ ಅಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ನಾವು ನೋಡೋದಾದ್ರೆ ಬೆಂಗಳೂರು, ಮೈಸೂರು, ಕೋಲಾರ, ತುಮಕೂರು. ಸೊ ಇದರ ಒಂದು ಕರೆಕ್ಟ್ ಆನ್ಸರ್ ಬಂದು Tumakuru is the right answer. So ಹಾಗಿದ್ರೆ ಫಸ್ಟ್ ಜಪಾನೀಸ್ ಇಂಡಸ್ಟ್ರಿಯಲ್ ಪಾರ್ಕ್ ಕರ್ನಾಟಕದೊಳಗೆ ಸೊ ಯಾವ ಜಿಲ್ಲೆಯಲ್ಲಿ ಐತೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸಿ. So coming to next question, global innovation district will be developed in. So global innovation ಡಿಸ್ಟಿಕ್ಕನ್ನು ಅಂಥೇಳಿ ಯಾವ ಡಿಸ್ಟಿಕ್ಕನ್ನು ಮಾಡ್ಬೇಕಂತೇಳಿ ಆಧಾರ ಅಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದ್ರೆ ಮೈಸೂರು, ಬೆಳಗಾವಿ, ಧಾರವಾಡ, ಬೆಂಗಳೂರು. ಸೊ ಇದು ರೈಟ್ ಆನ್ಸರ್ ಬಂದು all of this is the right answer. So Mysuru ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಧಾರವಾಡ, ಬೆಂಗಳೂರು. ಸೊ ಈ ನಾಲ್ಕು ಜಿಲ್ಲೆಯಲ್ಲಿ ಗ್ಲೋಬಲ್ ಇನೋವೇಷನ್ ಡಿಸ್ಟಿಕ್ಕನ್ನು ಆಗಿ ಡೆವಲಪ್ ಮಾಡ್ಬೇಕಂತೇಳಿ ಘೋಷಣೆ ಆಗದು. So coming to next question, global technology centers will be established in. So global technology ಸೆಂಟರ್ಸನ್ನು ಯಾವ ಜಿಲ್ಲೆಯಲ್ಲಿ ಎಸ್ಟಾಬ್ಲಿಷ್ ಮಾಡ್ಬೇಕಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ನೋಡೋದಾದರೆ Mangaluru, Hubli, Belagavi, Dharwad. So the right answer ಬಂದು Mangaluru, Hubli, Belagavi is the right answer. ಈ ಮೂರು ಜಿಲ್ಲೆ ಕೂಡ ರೈಟ್ ಆನ್ಸರ್. ಸೊ ಧಾರವಾಡದಲ್ಲಿ ಅಲ್ಲ. ಸೊ ಇಲ್ಲಿ ನೀವು ಪ್ರೀವಿಯಸ್ ಕ್ವಶನನ್ನು ನೋಡಿರ್ಬೋದು. ಗ್ಲೋಬಲ್ ಇನೋವೇಷನ್ ಡಿಸ್ಟಿಕ್ ಅಂತ ಬಂದಾಗ ಮೂರು ಡಿಸ್ಟಿಕ್ಗಳು ಬರ್ತಾವೆ. ಸಾರಿ, ಗ್ಲೋಬಲ್ ಇನೋವೇಷನ್ ಡಿಸ್ಟಿಕ್ ಅಂತ ಬಂದಾಗ ಫೋರ್ ಬರ್ತಾವೆ, ಮತ್ತು ಗ್ಲೋಬಲ್ ಟೆಕ್ನಾಲಜಿ ಸೆಂಟರ್ಸ್ ಅಂತ ಬಂದಾಗ ಮೂರು ಡಿಸ್ಟಿಕ್ಕು ಬರ್ತಾವೆ. So please do make note it down.
So next question, Nrityotsava program to be held at. So ಇದು ಕನ್ನಡ ಆ್ಯಂಡ್ ಕಲ್ಚರ್ಗೆ ರಿಲೇಟೆಡ್ ಆದಂಥ ಒಂದು ಕ್ವಶನ್. ಸೊ ಎಲ್ಲಿ ಹೆಲ್ಡ್ ಆಗ್ತದೆ ಅಂಥೇಳಿ ಕ್ವಶನ್ ಅದ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ನಾವು ನೋಡೋದಾದರೆ ಬಾದಾಮಿ, ಹಂಪಿ, ಪಟ್ಟದಕಲ್ಲು, ವಿಜಯನಗರ. ಸೊ ಇದರ ಒಂದು ರೈಟ್ ಆನ್ಸರ್ ಬಂದು ಬಾದಾಮಿಯಲ್ಲಿ ಈ ವರ್ಷ ನೃತ್ಯೋತ್ಸವ ಪ್ರೋಗ್ರಾಮ್ ಆಚರಣೆ ಮಾಡ್ತಾರೆ. Okay, so coming to next question, dash percentage of attendance relaxation is given for international athletes. So ಎಷ್ಟು ಪರ್ಸೆಂಟೇಜ್ ಆಫ್ ಅಟೆಂಡೆನ್ಸ್ ರಿಲ್ಯಾಕ್ಸೇಷನ್ನ ಒಬ್ಬ ಇಂಟರ್ನ್ಯಾಷನಲ್ ಅಥ್ಲೀಟ್ಗೆ ಗೌರ್ಮೆಂಟ್ ಕೊಡಾತದಪ್ಪ ಅಂಥೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದರೆ 25%, 30%, 35%, last option is 20%. So ಇದರ ಒಂದು ಕರೆಕ್ಟ್ ಆನ್ಸರ್ ಬಂದು 25% ಅಟೆಂಡೆನ್ಸ್ ರಿಲ್ಯಾಕ್ಸೇಷನನ್ನು ಒಬ್ಬ ಇಂಟರ್ನ್ಯಾಷನಲ್ ಅಥ್ಲೀಟ್ಗೆ ಕೊಡ್ತಾರೆ. ಸೊ ಒಬ್ಬ ಇಂಟರ್ನ್ಯಾಷನಲ್ ಅಥ್ಲೀಟ್ಗೆ ಗೌರ್ಮೆಂಟ್ ಅವರು ಸ್ವಲ್ಪ ಅಟೆಂಡೆನ್ಸಲ್ಲಿ ರಿಲ್ಯಾಕ್ಸೇಷನ್ನ ಕೊಟ್ಟಿದ್ದಾರೆ. Okay, so for state and national ಲೆವೆಲಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ತಿರ್ತಾರೋ ಅವ್ರಿಗೆ 15% ಆಫ್ ಅಟೆಂಡೆನ್ಸ್ ರಿಲ್ಯಾಕ್ಸೇಷನ್ನ ಗೌರ್ಮೆಂಟ್ದವರು ನೀಡಿದ್ದಾರೆ. Okay, so coming to next question, movie tickets in all theatres including multiplex to be appealed at rupees. Okay, so ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದರೆ ₹200, ₹300, ₹400, next is ₹100. So ಇದರ ರೈಟ್ ಆನ್ಸರ್ ಬಂದು ₹200 is the right answer. So ಎಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲಿ ಒಂದು ಮೂವಿಗೆ 200 ರುಪೀಸ್ ಅಂಥೇಳಿ ಗೌರ್ಮೆಂಟ್ದವರು ನಿಗದಿಯನ್ನು ಮಾಡಿದ್ರು. Okay, so coming to next question, number of police division in Bangalore is. So ಬೆಂಗಳೂರಲ್ಲಿ ಎಷ್ಟು ಪೊಲೀಸ್ ಡಿವಿಷನ್ ಅದಾವ ಅಂತೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದರೆ 8, 11, 9, 10. Okay, so the correct answer is 8. 8 is the right answer. So ಬೆಂಗಳೂರಲ್ಲಿ 8 divisions are there. So ಈ ಕ್ವಶನ್ ಅಪ್ಕಮಿಂಗ್ PC ಆಗಿರ್ಬೋದು. ಸೊ ಈ PC ಎಕ್ಸಾಮ್ಗಳಿಗೆ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗ್ತದೆ. Okay, so coming to next question, which of the following department have the highest revenue target for the financial year 2025 and 26? So ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ಹೈಯೆಸ್ಟ್ ರೆವೆನ್ಯೂ ಟಾರ್ಗೆಟನ್ನು ಇಡಲಾಗಿದೆಯಪ್ಪ ಈ ವರ್ಷ 2025 ಮತ್ತು 26 ಅಂಥೇಳಿ ಕ್ವಶನ್ ಅದ. ಸೊ ಇಲ್ಲಿ ನಾವು ಆಪ್ಷನ್ಸ್ಗಳನ್ನ ನೋಡೋದಾದರೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. ಸೊ ಇಲ್ಲಿ ಟೆಸ್ಟ್ ಆಗಿದೆ, it should be tax, commercial tax department. So next is excise department, next one is stamp and register. So Last option is transport. So the correct answer is commercial tax department is the right answer. So ಇವರು ಒಂದು ರೆವೆನ್ಯೂ ಟಾರ್ಗೆಟ್ ಎಷ್ಟದಪ್ಪ ಅಂದರೆ 1,20,000 rupees, 20,000 crore is the revenue target. So ಒಂದು ಗೌರ್ಮೆಂಟ್ ನಡೆಸಲಿಕ್ಕೆ ರೆವೆನ್ಯೂ ಅಂತೂ ಬೇಕೇ ಬೇಕು. ಸೊ ಅದಕ್ಕೆ ಇದರ ಒಂದು ರೆವೆನ್ಯೂ ಟಾರ್ಗೆಟ್ ಇಷ್ಟಿದೆ. ಓಕೆ, ಸೊ ಇಲ್ಲಿಗೆ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನಾನು ಸಾಲ್ವ್ ಮಾಡಿದ್ದೇನೆ. So I hope it will be very much helpful. So upcoming ವಿಡಿಯೋಸಲ್ಲಿ ನಾನು ಇಂಪಾರ್ಟೆಂಟ್ ಟಾಪಿಕ್ಕೊಂದಿಗೆ ಮತ್ತೆ ಈ ಚಾನಲಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, please do subscribe. Thank you for watching. Thank you.